ಕಲಬುರಗಿಯಲ್ಲಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ, ನೂರ ಐವತ್ನಾಲ್ಕು ಬೈಕ್ಗಳು ಸೀಸ್, ಪೋಷಕರಿಗೆ ಪೊಲೀಸ್ ಇಲಾಖೆಯಿಂದ ವಾರ್ನಿಂಗ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದಲ್ಲಿ ಸಂಚಾರಿ ಠಾಣೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಅಪ್ರಾಪ್ತ ಮಕ್ಕಳು ಚಾಲನೆ ಮಾಡ್ತಿದ್ದ ನೂರ ಐವತ್ನಾಲ್ಕು ಬೈಕ್ಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿರುವ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ, ಹದಿನೆಂಟು ವಯಸ್ಸಿನ ಕೆಳಗಿನ ಮಕ್ಕಳಿಗೆ ಬೈಕ್ ಓಡಿಸೋಕೆ ಕೊಡಬೇಡಿ ಅಂತ ಸಾಕಷ್ಟು ಬಾರಿ ಜಾಗೃತಿ ಮೂಡಿಸಿದರೂ ಪೋಷಕರು ನಿರ್ಲಕ್ಷ್ಯ ವಹಿಸಿದ್ರು. ಈ ಹಿನ್ನೆಲೆಯಲ್ಲಿ ಕಲಬುರಗಿ ನಗರದ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ನಡೆಸಿ ನೂರ ಐವತ್ನಾಲ್ಕು ಬೈಕ್ಗಳನ್ನು ಸೀಸ್ ಮಾಡಲಾಗಿದೆ. ಇನ್ನು ಇಂದು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಪೋಷಕರ ಸಭೆ ನಡೆಸಿದ ಪೊಲೀಸ್ ಆಯುಕ್ತರು ಅಪ್ರಾಪ್ತ ಮಕ್ಕಳಿಗೆ ಬೈಕ್ ಕೊಡಬೇಡಿ, ಅದರಿಂದ ಆಗುವಂತಹ ಪರಿಣಾಮಗಳ ಬಗ್ಗೆ ಅರಿವನ್ನ ಮೂಡಿಸಿದರು. ಪೊಲೀಸರ ಈ ಕಾರ್ಯಾಚರಣೆಯನ್ನ ಮುಕ್ತ ಕಂಠದಿಂದ ಸಾರ್ವಜನಿಕರು ಶ್ಲಾಘಿಸಿದ್ದು, ನಮ್ಮ ಟಾರ್ಗೆಟ್ ಟ್ರೂತ್ ವಾಹಿನಿ ಕಡೆಯಿಂದ ಒಂದು ಸೆಲ್ಯೂಟ್. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು ಟಾರ್ಗೆಟ್ ಟ್ರೂತ್, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಲಾಸ್ಟ್ ತ್ರೀ ಇಯರ್ಸ್ದು ಏನು ನಮ್ಮ ಸಂಚಾರಿ ರಿಲೇಟೆಡ್ ಕೇಸಸ್ಗಳಿದೆ, ನಂಬರ್ ಆಫ್ ಕೇಸಸ್ ರಿಪೋರ್ಟೆಡ್, ಮಾರಣಾಂತಿಕ ಅಪಘಾತಗಳು ಮತ್ತು ನಾನ್ ಫ್ಯಾಟಲ್ ಆಕ್ಸಿಡೆಂಟ್ಸ್, ಅವುಗಳ ಒಂದು ವಿಮರ್ಶೆ ಮಾಡಿದ್ದೀವಿ twenty two, twenty three, twenty four. ಆ ವಿಮರ್ಶೆ ಮಾಡಿದಾಗ ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಾವು ಅಂಕಿಅಂಶಗಳನ್ನು ಕಂಪೇರ್ ಮಾಡಿದಾಗ ಟ್ವೆಂಟಿ ಫೋರಲ್ಲಿ ಪ್ರತಿ ವರ್ಷ ನಾವು ನೋಡಿದಾಗ ನಂಬರ್ ಆಫ್ ವೆಹಿಕಲ್ಸ್ ಇನ್ಕ್ರೀಸ್ ಆಗುತ್ತೆ, number of new licence holders ಜಾಸ್ತಿ ಆಗುತ್ತೆ. ಸೊ ನಂಬರ್ ಆಫ್ ಆಕ್ಸಿಡೆಂಟ್ಸ್ ಎಲ್ಲ ಕಡೆ ಒಂದು ಕ್ರಮೇಣವಾಗಿ ಪ್ರತಿ ವರ್ಷಕ್ಕಿಂತ ವರ್ಷಕ್ಕೆ ಜಾಸ್ತಿ ಆಗ್ತಾಯಿದೆ. ಬಟ್ ಅದಕ್ಕೆ ಎಲ್ಲೋ ಒಂದು ಕಡೆ ನಾವು ಒಂದು ಕಡಿವಾಣ ಹಾಕಲಿಕ್ಕೆ ಯಶಸ್ವಿಯಾಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೀನಿ. ಯಾವ ರೀತಿ ಅಂತಂದರೆ, when we compare twenty three figures to twenty four, we are able to stagnate. ಅದನ್ನು ಹೆಚ್ಚಿಗೆ ಆಗ್ಲಿಕ್ಕೆ ಬಿಟ್ಟಿಲ್ಲ. ಮತ್ತು ಸ್ವಲ್ಪ ಮಟ್ಟಿಗೆ ಒಂದು ಫೈವ್ ಟು ಟೆನ್ ಪರ್ಸೆಂಟಷ್ಟು ಕಡಿಮೆ ಮಾಡಲಿಕ್ಕೆ ನಾವು ಯಶಸ್ವಿಯಾಗಿದ್ದೀವಿ. ಅಪಘಾತಗಳ ಅಪಘಾತಗಳಲ್ಲಿ ಗಾಯಗೊಂಡಿರುವ ಮತ್ತು ಮರಣ ಹೊಂದಿರುವವರ ಸಂಖ್ಯೆಯನ್ನು ನೋಡಿದಾಗ ಕಡಿಮೆ ಮಾಡಲಿಕ್ಕೆ ಯಶಸ್ವಿಯಾಗಿದ್ದೀವಿ. ಅದನ್ನು ನಾವು ಇನ್ನಷ್ಟು ಸಮರ್ಪಕವಾಗಿ, ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಡಿಮೆ ಮಾಡಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ನಾನು ಅಧಿಕಾರಿಯವ್ರ ಜೊತೆ, ಸಿಬ್ಬಂದಿಯವ್ರ ಜೊತೆ ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ಒಂದು ಈ ರೀತಿ ಇದ್ದಾಗ ಇನ್ನೊಂದೇನಾಗಿದೆ, ಇಲ್ಲಿ ಕಲಬುರಗಿ ನಗರದಲ್ಲಿ ಈ ರೋಡ್ ಸಂಚಾರ ನಿಯಮಗಳ ಫಾಲೋ ಏನದರ ಉಲ್ಲಂಘನೆ ಇದೆ, ತುಂಬ ಜಾಸ್ತಿ ಇದೆ ಇಂಡಿಸಿಪ್ಲಿನ್. ಅದರಲ್ಲಿ ಮೈನರ್ಸ್ಗಳಿಗೆ ವಾಹನ ಕೊಡುವಂಥದ್ದು, ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಇರ್ಬೋದು, ಅದಲ್ಲದೆ ಸಿಗ್ನಲ್ ಜಂಪಿಂಗ್ ಆಗ್ಬೋದು, ಟ್ರಿಪಲ್ ರೈಡಿಂಗ್ ಆಗ್ಬೋದು, ಮತ್ತು ಆಟೋ ಚಾಲಕರ ಒಂದು ಇಂಡಿಸಿಪ್ಲಿನ್. ಸೊ ಎಲ್ಲವನ್ನು ನಾವು ಪರಿಗಣನೆಗೆ ತೆಗೆದುಕೊಂಡು ಹಂತ ಹಂತವಾಗಿ ನಾವು ಕ್ರಮ ಕೈಗೊಳ್ಳಲಿಕ್ಕೆ ಈಗ ಆಲ್ರೆಡಿ ರೂಪುರೇಷೆಗಳನ್ನು ನಾವು ಹಾಕ್ಕೊಂಡಿದ್ದೀವಿ. ಅದರ ಒಂದು ಆರಂಭದ ಒಂದು ಕಾರ್ಯ ಮೂರು ಉಲ್ಲಂಘನೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ ಈಗ. ಅದರಲ್ಲಿ ಒಂದು ಈ ಮೈನರ್ಸ್ಗಳಿಗೆ ವಾಹನಗಳನ್ನು ನೀಡುವಂಥದ್ದು, ಸಿಗ್ನಲ್ ಜಂಪಿಂಗ್ ಮತ್ತು drunk and driving. Last one ವೀಕಲ್ಲಿ ನಾವು ಒನ್ ಫಿಫ್ಟಿ ಫೋರ್ ವೆಹಿಕಲ್ಸ್ ಈ ಮೈನರ್ಸ್ಗಳಿಗೆ ಪೋಷಕರು, ಫ್ಯಾಮಿಲಿ ಮೆಂಬರ್ಸ್ ನೀಡಿರುವಂಥದ್ದನ್ನು ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಆ ಏಜ್ ಪ್ರೊಫೈಲು ಮಾಡಿದ್ದೀವಿ ನಾವು, ಯಾವ ರೀತಿ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ. ಮೆಜಾರಿಟಿ ಹದಿನಾರರಿಂದ ಹದಿನೇಳು ವಯಸ್ಸು ಹುಡುಗರಿಗೆ, ಮಕ್ಕಳಿಗೆ ಈ ವಾಹನಗಳನ್ನು ನೀಡಿದ್ದಾರೆ. ಹದಿನೈದು ವರ್ಷ ಮಕ್ಕಳು ಕೂಡ ವಾಹನ ಚಾಲನೆ ಮಾಡ್ತಾ ಇರೋದು ದುರದೃಷ್ಟಕರ. ಈ ನೂರ ಐವತ್ನಾಲ್ಕರಲ್ಲಿ ಹನ್ನೊಂದು ಜನ ಫಿಫ್ಟೀನ್ ಇಯರ್ಸ್ ಇದ್ದಾರೆ ಅಥವಾ ಹದಿನೈದಕ್ಕಿಂತ ಕಡಿಮೆ ಇದ್ದವರು ಇದ್ದಾರೆ. ಹದಿನಾರು ವರ್ಷದವರು ಇಪ್ಪತ್ತೇಳು ಜನ ಇದ್ದಾರೆ. ಹದಿನೇಳು ವರ್ಷದವರು ನೂರ ಒಂಬತ್ತು ಜನ ಇದ್ದಾರೆ. ಹದಿನೆಂಟು ವರ್ಷದವರು ಏಳು ಜನ ಇದ್ದಾರೆ. ಸೊ ಅವತ್ತು ಇವತ್ತು ಅವರಿಗೆಲ್ಲ ಕರೆಸಿ ಒಂದು ವೇಳೆ ಸಂಚಾರ ನಿಯಮದ ಅವರಿಗೆ ಅರಿವಿಲ್ಲ ಅಂತಂದರು ಅವ್ರ ಮುಖಾಂತರ ಎಲ್ಲರಿಗೂ ಒಂದು ಸಂದೇಶ ನೀಡಲಿಕ್ಕೆ ಅವರನ್ನು ನಾವು ಈ ಮೈನರ್ಸ್ ಡ್ರೈವಿಂಗ್ ಏನಿದೆ ಅದರ ವಿರುದ್ಧ ಒಂದು ನಮ್ಮ ಕಾರ್ಯಕ್ಕೆ ಅವರನ್ನು ಕೂಡ ನಾವು ಈ ರಾಯಭಾರಿಗಳ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ, ಯಾವ ರೀತಿ ಕಾನೂನು ತುಂಬ ಸ್ಟ್ರಿಂಜೆಂಟ್ ಇದೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಮೂಡಲಿಕ್ಕೆ ಕೂಡ ಅವರನ್ನು ಬಳಸಲಿಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಕಾನೂನು ಯಾವ ರೀತಿ ಇದೆ ಅಂತಂದರೆ, ಈ one ninety nine A motor vehicle ಆ್ಯಕ್ಟಲ್ಲಿ ಒಂದು ವೇಳೆ ತಾವು ಅಪ್ರಾಪ್ತ ವಯಸ್ಸರಿಗೆ ವಾಹನವನ್ನು ಚಾಲನೆ ಮಾಡಲಿಕ್ಕೆ ನೀಡಿದರೆ, ಯಾರು ವಾಹನ ಚಾಲನೆ ಮಾಡಲಿಕ್ಕೆ ನೀಡ್ತಾರೆ ಅವ್ರ ಮೇಲೆ ಮೂರು ವರ್ಷದಷ್ಟು ಶಿಕ್ಷೆ ಆಗುವಂಥ ಕಾನೂನಿದೆ ಮತ್ತು ಇಪ್ಪತ್ತೈದು ಸಾವಿರವರೆಗೂ ದಂಡ ವಿಧಿಸುವಂಥ ನಿಯಮ ಇದೆ. Up to three years or twenty five thousand rupees fine. ಮತ್ತು ಯಾರು ವಾಹನ ಚಾಲನೆ ಮಾಡ್ತಾರೆ ಅವರಿಗೆ ಲೈಸೆನ್ಸ್ ಯಾರು ಇರಲ್ಲ ಅವರಿಗೆ ತ್ರೀ ಮಂತ್ಸ್ವರೆಗೂ ಮತ್ತು ಐದು ಸಾವಿರವರೆಗೂ ದಂಡ ಹಾಕ್ಬೋದು. ಇದಲ್ಲದೆ ಯಾರು ವಯಸ್ಕರಿದ್ದಾರೆ more than eighteen years without licence ಅವರಿಗೂ ಕೂಡ ತಾವು ವಾಹನ ನೀಡಿದರೆ ಅವ್ರ ಮೇಲೂ ಕೂಡ ನಾವು ಯಾರು ವಾಹನ ನೀಡ್ತಾರೆ ವಿತೌಟ್ ಲೈಸೆನ್ಸ್ ಇರಲಾರ್ದವರಿಗೆ ವಾಹನ ನೀಡಿದರೆ ಅವ್ರ ಮೇಲೂ ಕೂಡ ನಾವು ದಂಡ ವಿಧಿಸ್ಬೋದು. ಅಪ್ ಟು ಫೈವ್ ತೌಸಂಡ್ ಮತ್ತು ತ್ರೀ ಮಂತ್ಸ್ವರೆಗೂ ಸಜೆನೂ ಕೂಡ ಆಗುವಂಥ ಕಾನೂನಿದೆ.
ನಿನ್ನೆ ಆರ್ ಟಿ ಒ ಹತ್ರ ಒಂದು ಟ್ವೆಂಟಿ ಫೈವ್ ತೌಸಂಡ್
ಸೊ ಹಾಗಾಗಿ ಈ ಒಂದು ಕಳೆದ ಒಂದು ವೀಕಲ್ಲಿ ಒನ್ ಫಿಫ್ಟಿ ಫೋರ್ ಈ ಮೈನರ್ಸ್ಗಳಿಗೆ ವಾಹನ ನೀಡಿರುವಂಥದ್ದು ವೆಹಿಕಲ್ಸ್ಗಳನ್ನು ಸೀಸ್ ಮಾಡಿದ್ದೀವಿ. Nearly hundred plus signal jumping ಕೇಸ್ಗಳನ್ನು ಹಾಕಿದ್ದೀವಿ. ನಲ್ವತ್ತರಷ್ಟು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸನ್ನು ಈಗ ಹಾಕಿದ್ದೀವಿ. ಮತ್ತು ಏನು ಸಂಚಾರಿ ಸಿಬ್ಬಂದಿ ಇದ್ದಾರೆ, ಅವರ ಸಂಖ್ಯೆ ಮತ್ತು ಇಲ್ಲಿ ಏನು ತನ್ನ ತೊಂದರೆ ಇದೆ, ಸಮಸ್ಯೆ ಇದೆ, ಅದಕ್ಕೆ ತಕ್ಕಂತೆ ಪರಿಣಾಮಕಾರಿ ಅದು ಫೀಲ್ ಆಗಲ್ಲ ಅಂಥೇಳಿ ನಾವು ಲಾ ಆ್ಯಂಡ್ ಆರ್ಡರ್ ಸಿಬ್ಬಂದಿ ಅಧಿಕಾರಿಗಳನ್ನು ನಾವು ಕೆಲವು ಸಮಯದ ಮಟ್ಟಕ್ಕೆ ದಿನದಲ್ಲಿ ಅವರಿಗೂ ಕೂಡ ನಾವು ಬಳಸ್ತಾ ಇದ್ದೀವಿ ಈ ಎನ್ಫೋರ್ಸ್ಮೆಂಟಿಗೆ. ಈಗ ಮುಂದುವರೆದು ಈಗೇನು ಇವರಿಗೆ ಈಗ ಆಲ್ರೆಡಿ ಕೆಲವರಿಗೆ twenty five thousand rupees fine ಕೂಡ ಹಾಕಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾರು ಮೈನರ್ಸ್ಗಳಿಗೆ ವಾಹನ ನೀಡ್ತಾರೆ ಅವ್ರ ಮೇಲೆ up to twenty five thousand rupees fine ಇದೆ. ಈಗ ಆಲ್ರೆಡಿ ಒಬ್ಬರಿಗೆ twenty five thousand rupees fine ಈಗ ಆಲ್ರೆಡಿ ಹಾಕಾಗಿದೆ. ಇದು ಒಂದು ಈ ರೀತಿ ಸುಮಾರಿಗೆ ಆಲ್ರೆಡಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ತಮ್ಮಲ್ಲಿ ತಮ್ಮ ಮಾಧ್ಯಮದವರ ಮುಖಾಂತರ ವಿನಂತಿ ಏನಂತಂದರೆ, ಎಲ್ಲ ಸಾರ್ವಜನಿಕರು ತಮ್ಮ ಸುರಕ್ಷತೆಗಾಗಿ, ತಮ್ಮ ಮಕ್ಕಳ ಒಂದು ಸುರಕ್ಷತೆಗಾಗಿ ಸಂಚಾರಿ ನಿಯಮ ಪಾಲನೆ ಮಾಡಿ, ಅವರಿಗೆ ಯಾರು ಅಪ್ರಾಪ್ತರಿದ್ದಾರೆ ಅವರಿಗೆ ವಾಹನಗಳನ್ನು ನೀಡಬೇಡಿ ಮತ್ತು ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ, ಸ್ಕೂಲು ಕಾಲೇಜ್ಗಳಿಗೆ ಪಿಕಪ್ ಮತ್ತು ಡ್ರಾಪ್ ವ್ಯವಸ್ಥೆ ಮಾಡಿ, ಇಲ್ಲಾಂದರೆ ಸೈ ಸೈಕಲನ್ನು ಕೊಡಿಸಿ, ಅಥವಾ ನೀವು ಹೋಗಿ ಡ್ರಾಪ್ ಮಾಡಿ, ನೀವು ಹೋಗಿ ಪಿಕಪ್ ಮಾಡ್ಬೋದು. ಮತ್ತು ಸುಮಾರು ಇನ್ಸಿಡೆಂಟ್ಸ್ಗಳಿದೆ, ನಿದರ್ಶನಗಳಿದೆ. ನಾವು ಭಾರತ ದೇಶದಲ್ಲಿ ಅಂಕಿಅಂಶಗಳನ್ನು ನೋಡಿದಾಗ ಎಷ್ಟು ಜನ ನಮ್ಮ ಅಪಘಾತಗಳಲ್ಲಿ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ, ಅದರಲ್ಲಿ six to eight thousand minors ಇದ್ದಾರೆ ಈ ಅಪಘಾತಗಳಲ್ಲಿ, ಲೆಸ್ ದೆನ್ ಏಯ್ಟೀನ್ ಇಯರ್ಸ್ ಅಪಘಾತಗಳಲ್ಲಿ ಮರಣ ಹೊಂದ್ತಾ ಇರೋರು. ಮತ್ತು ಈಗ ಇಲ್ಲಿ ಇಲ್ಲಿನೂ ಕೂಡ ಒಂದು ಅಪಘಾತಗಳಲ್ಲಿ ಬಲಿಯಾಗುವಂಥದ್ದು, ಮೈನರ್ಸ್ ಡ್ರೈವಿಂಗ್ ಓಡಿಸ್ತಾ ಅಪಘಾತಗಳಲ್ಲಿ ಭಾಗಿಯಾಗ್ತಾ ಇರೋದು, ಅದು ಅವರ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದಂಗೆ ಆಗುತ್ತೆ. ಒಂದು ವೇಳೆ ಇವ್ರ ಮೇಲೆ ಏನಾದರೂ ಪ್ರಕರಣ ದಾಖಲಾಗಿದ್ದರೆ ಅವರ ಉದ್ಯೋಗಕ್ಕೆ ತೊಂದರೆ ಆಗುತ್ತೆ, ಪಾಸ್ಪೋರ್ಟ್ ಪಡಲಿಕ್ಕೆ ತೊಂದರೆ ಆಗುತ್ತೆ, ಮತ್ತು ಎಲ್ಲೋ ಒಂದು ಕಪ್ಪು ಚುಕ್ಕಿ ಆಗುತ್ತೆ ಮಕ್ಕಳ ಒಂದು ಭವಿಷ್ಯದಲ್ಲಿ. ಮಕ್ಕಳಿಗೆ ಅರಿವಿರಲ್ಲ, ಕೆಲವರು ಯಾರೋ ದುಷ್ಪ್ರೇರಣೆಯಿಂದ ಬೇರೆಯವರ ಮಿಸ್ಗೈಡೆನ್ಸ್ನಿಂದ ಹಠ ಮಾಡೋ ವಾಹನಗಳು ಕೇಳ್ಬೋದು. ಬಟ್ ಅದಕ್ಕೆಲ್ಲ ತಾವು ಕಿವಿಗೊಡದೆ ಏನು ನಿಯಮ ಇದೆ ಅದರ ಪ್ರಕಾರ ಅವರಿಗೆ ನೀವು ವಾಹನ ನೀಡದೆ, ಅವರು ಯಾವಾಗ ಮೆಜಾರಿಟಿ ಆಗ್ತಾರೆ, ಮೋರ್ ದ್ಯಾನ್ ಏಯ್ಟೀನ್ ಇಯರ್ಸ್ ಆಗ್ತಾರೆ, ಅವರಿಗೆ ಸರಿಯಾದ ಒಂದು ತರಬೇತಿನ ನೀಡಿ ವಾಹನ ಪರವಾನಗಿಯನ್ನು ನೀಡಿದ ನಂತರ ಆವಾಗ ಅತ್ತಿ ಅವರಿಗೆ ವೆಹಿಕಲನ್ನು ಕೊಡಿ. ಅಲ್ಲಿಯವರೆಗೆ ಅವರಿಗೆ ವೆಹಿಕಲ್ ಕೊಡೋದು ತಪ್ಪಿದೆ. ಮತ್ತು ಒಂದು ಈಗ ಸೋರ್ಸ್ ಮನೆಯೇ ಇವರಿಗೆ ವಾಹನಗಳನ್ನು ನೀಡುವಂಥ ಸೋರ್ಸ್. ಇದ್ರ ಜೊತೆಗೆ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್, ಸ್ಕೂಲ್ಸ್, ಕಾಲೇಜಸ್ಗಳಲ್ಲಿನೂ ಕೂಡ ನಾವು ಒಂದು ಡ್ರೈವನ್ನು ಮಾಡ್ತೀವಿ. ನಿಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಡ್ರೈವ್ ಮಾಡ್ತೀವಿ. ಅದಲ್ಲದೆ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಅವ್ರ ಜೊತೆ ಒಂದು ಸಭೆಯನ್ನು ಮಾಡಿ, ಏನು ಬೆಳಗ್ಗೆ ಅಸೆಂಬ್ಲಿ ಸೆಷನ್ ಇರುತ್ತೆ, ಬೆಳಗ್ಗೆ ಪ್ರಾರ್ಥನೆ ಇರುತ್ತೆ, ಆ ಸಮಯದಲ್ಲಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಅಲ್ಲಿ ಇನ್ಕ್ಲೂಡಿಂಗ್ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ಗಳಲ್ಲಿಯೂ ಕೂಡ ಇದ್ರ ಬಗ್ಗೆ ನಾವು ಅರಿವು ಮೂಡಿಸ್ತೀವಿ. ವಿದ್ಯಾಸಂಸ್ಥೆಗಳು, ಪೋಷಕರು ಮತ್ತು ಸಾರ್ವಜನಿಕರು ಆರಕ್ಷಕರ ಜೊತೆ ಏನಾದರೂ ಸಮರ್ಪಕವಾಗಿ ಕೈ ಜೋಡಿಸಿದ್ರೆ ಇದು ಒಂದು ಪರಿಣಾಮಕಾರಿಯಾಗಿ ನಾವು ಇದರ ಒಂದು ವೈಲೇಷನ್ಸ್ಗಳನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆವಾಗ ಈ ಸಂಚಾರಿ ಸುಗ ಸಂಚಾರ ರಸ್ತೆ ಮೇಲೆ ಸುಗಮವಾಗಿ ಸಾಗಿಸ್ಲಿಕ್ಕಾಗುತ್ತೆ. ಅಪಘಾತಗಳ ಸಂಖ್ಯೆ ಕಡಿಮೆ, ಪರಿಣಾಮಕಾರಿಯಾಗಿ ನಾವು ಕಡಿಮೆ ಮಾಡಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ.